ಗ್ರಾಮಗಳ ಅಭಿವೃದ್ಧಿಗೆ ಟೊಂಕಕಟ್ಟಿ ನಿಂತಿರುವ ಮಹನೀಯರು ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು. ರಾಜ್ಯಾದ್ಯಂತ ಜಲಯಜ್ಞದತ್ತ ದಾಪುಗಾಲು ಹಾಕುತ್ತಿರುವ ಇವರು ಗ್ರಾಮಾಭಿವೃದ್ಧಿ ಯೋಜನೆಯಡಿ ಹೂಳು ತುಂಬಿದ ಕೆರೆಗಳಿಗೆ ಹೊಸ ಕಾಯಕಲ್ಪ ನೀಡುವಲ್ಲಿ ನಿರತರಾಗಿದ್ದಾರೆ. ನಮ್ಮ ಊರು ನಮ್ಮ ಕೆರೆ ಯೋಜನೆಯಡಿ ಕರ್ನಾಟಕದ ಬಹುತೇಕ ಎಲ್ಲಾ ಜಿಲ್ಲೆಗಳ ಕೆರೆಗಳ ಜೀರ್ಣೋದ್ಧಾರ ಮಾಡುತ್ತಿದ್ದಾರೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎನ್ನುವ ಒಂದು ಅದ್ಭುತ ಪರಿಕಲ್ಪನೆಯನ್ನು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮಾಡಿದರು. ಅಂದಿನ ಒಂದು ಗ್ರಾಮೀಣ ಕರ್ನಾಟಕದ ಜನರ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಸಮಸ್ಯೆಗಳು, ಸಮುದಾಯ ಸವಾಲುಗಳು ಬಹಳಷ್ಟು ಕ್ಷೀಣವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿರುವ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದ ರೈತರ, ಮಹಿಳೆಯರ, ಅಸಹಾಯಕ ವ್ಯಕ್ತಿಗಳ ಒಂದು ಆರ್ಥಿಕ ಹಾಗೂ ಸಾಮಾಜಿಕ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಪೂಜ್ಯರು ಪ್ರಾರಂಭ ಮಾಡಿದರು. ಈ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಗ್ರಾಮೀಣ ಪ್ರದೇಶದ ಮಹಿಳೆಯರ, ರೈತರ, ಬಡವರ ಆರ್ಥಿಕ ಸಬಲೀಕರಣಕ್ಕೋಸ್ಕರ ಅವರಿಗೆ ಆರ್ಥಿಕ ಶಿಸ್ತನ್ನು ಮೂಡಿಸ್ತಕ್ಕಂಥದ್ದು, ಆರ್ಥಿಕವಾಗಿ ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯ ದೊರಕಿಸಿಕೊಡ್ತಕ್ಕಂಥದ್ದು, ತನ್ಮೂಲಕ ಅನೇಕ ಆದಾಯ ತರ್ತಕ್ಕಂತಹ ಚಟುವಟಿಕೆಗಳನ್ನ ಅವರಲ್ಲಿ ತೊಡಗಿಸಿಕೊಂಡು ಒಂದು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ಒಂದು ಮಹತ್ತರ ಮಾದರಿ ಕಾರ್ಯಕ್ರಮವನ್ನು ಪೂಜ್ಯರು ಹಾಕಿಕೊಂಡರು. ಪೂಜ್ಯರ ಈ ಕಾರ್ಯಕ್ರಮಕ್ಕೆ ಅದ್ಭುತ ಸಾಥ್ ನೀಡಿರ್ತಕ್ಕಂಥದ್ದು ಮಾತೃಶ್ರೀ ಹೇಮಾವತಿ ಅಮ್ಮನವರು. ಅಮ್ಮನವರು ಮಹಿಳಾ ಸಬಲೀಕರಣದ ಒಂದು ವಿಶಿಷ್ಟ ಉದ್ದೇಶವನ್ನಿಟ್ಟುಕೊಂಡು ಗ್ರಾಮೀಣ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಒಟ್ಟಾರೆ ಪ್ರಗತಿ ಬಂಧು ಕಾರ್ಯಕ್ರಮ, ಮಹಿಳಾ ಸ್ವಸಹಾಯ ಸಂಘಗಳ ಕಾರ್ಯಕ್ರಮ, ಜ್ಞಾನ ವಿಕಾಸ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮಗಳ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳು ಬಹಳ ಶೀಘ್ರವಾಗಿ ಇಡೀ ಕರ್ನಾಟಕ ರಾಜ್ಯವನ್ನೇ ಆವರಿಸುವಂತಾಯಿತು.
ಸುಮಾರು ಎರಡು ದಶಕಗಳ ಹಿಂದೆ ರಾಜ್ಯದ ಹಲವೆಡೆ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಸಂಚರಿಸುವಾಗ ಬರಗಾಲದ ಕರಾಳ ಛಾಯೆ ಕಣ್ಣಾರೆ ಕಂಡಿದ್ರು. ಕೃಷಿಗೆ ನೀರಿಲ್ಲದೆ ಹೊಲಗಳೆಲ್ಲ ಒಣಗಿದ್ವು, ಜನಜೀವನ ಅಸ್ತವ್ಯಸ್ತವಾಗಿತ್ತು. ಸದಾ ನೀರಿನಿಂದ ತುಂಬಿ ತುಳುಕುತ್ತಿದ್ದ ಬಾವಿಗಳಲ್ಲಿ ನೀರಿನ ತೇವಾಂಶವೂ ಕಂಡುಬರಲಿಲ್ಲ. ಬರಪೀಡಿತ ಪ್ರದೇಶಗಳ ಅಭಿವೃದ್ಧಿ ಹೇಗೆ ಎಂದು ಯೋಚಿಸುತ್ತಿರುವಾಗ ಅವರ ಯೋಚನೆಗೆ ನಿಲುಕಿದ್ದು ಪಾಳುಬಿದ್ದ ಹೂಳು ತುಂಬಿರುವ ಕೆರೆಗಳ ಹೂಳೆತ್ತುವ ಕಾರ್ಯಕ್ರಮ.
ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಈ ಹೂಳು ತುಂಬಿದ ಕೆರೆಗಳಿಗೆ ಕಾಯಕಲ್ಪ ನೀಡುವ ಕಾರ್ಯದ ಬಗ್ಗೆ ಸಮಾಲೋಚನೆ ನಡೆಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ನಮ್ಮ ಊರು ನಮ್ಮ ಕೆರೆ ಯೋಜನೆಯನ್ನ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭಿಸಿದ್ರು.
ನಮ್ಮ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅವೆಲ್ಲಕ್ಕೊಂದು ಹೆಸರು ಕೂಡ ಕೊಡ್ತೇವೆ ನಾವು. ಅದರಲ್ಲಿ ಈ ನಮ್ಮೂರು ನಮ್ಮ ಕೆರೆ ಅನ್ನುವ ಭಾವನೆಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಕೆರೆಗಳ ಹೂಳೆತ್ತಿ ಆ ಮರು ಜಲ ಮರುಪೂರಣ ಮಾಡಿ ಗ್ರಾಮಸ್ಥರಿಗೆ ಉಪಯೋಗ ಆಗುವಂತೆ ಮಾಡುವಂಥದ್ದೇ ನಮ್ಮ ಉದ್ದೇಶ. ಹೀಗಾಗಿ ಅನೇಕ ಸುಮಾರು ಒಂಬೈನೂರ ನಲವ ಹದಿನಾಲ್ಕರಷ್ಟು ಕೆರೆಗಳನ್ನು ನಾವು ಈಗಾಗಲೇ ದುರಸ್ತಿ ಮಾಡಿದ್ದೀವಿ. ಈಗ ನಮ್ಮ ಇಪ್ಪತ್ತೈದು ಕಾಮ ಕೆರೆಗಳ ಕಾಮಗಾರಿ ಪ್ರಗತಿಯಲ್ಲಿದೆ. ಇದರ ಉದ್ದೇಶ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಜಲ ಅನ್ನುವಂಥದ್ದು ಅತ್ಯಂತ ಪವಿತ್ರವಾದಂಥದ್ದು ಮತ್ತು ಬಹಳ ಅಮೂಲ್ಯವಾದಂಥದ್ದು. ಹಳ್ಳಿಗಳಲ್ಲಿ ಕೆರೆಯೇ ಜೀವನಕ್ಕೆ ಆಧಾರ ಮತ್ತು ಜೀವನಕ್ಕೆ ಪ್ರಮುಖವಾದಂಥ ಒಂದು ಭಾಗ ಆಗಿದೆ. ಆದರೆ ಅನೇಕ ಕಡೆ ವರ್ಷಕ್ಕೊಮ್ಮೆ ಎಲ್ಲ ಗ್ರಾಮಸ್ಥರು ಸೇರಿ ಹೂಳು ತೆಗೆಯುವಂಥ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಈಗ ಸರ್ಕಾರ ನೋಡಿಕೊಳ್ಳಿ, ಸರ್ಕಾರ ಜಲ ಸಮ ನಮಗೆ ನೀರು ಸರಬರಾಜು ಮಾಡಲಿ ಅಂತೇಳಿ ಎಲ್ಲವನ್ನು ಬಿಟ್ಟು ಬಿಟ್ಟಿದ್ದಾರೆ. ತಮ್ಮ ಗ್ರಾಮದ ಕೆರೆಗಳನ್ನೇ ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ. ಎಷ್ಟೋ ಕಡೆ ನಾವು ಕೆರೆಗಳು ಮೈದಾನದ ಕ್ರಿಕೆಟ್ ಆಡ್ತಾ ಇರ್ತಾರೆ ಮಕ್ಕಳು. ಆದರೆ ಈಗ ನಮ್ಮ ಕಾರ್ಯಕ್ರಮ ಆದ ಮೇಲೆ ಪ್ರತಿ ಹಳ್ಳಿಯವರಿಗೂ ಒಂಥರ ಭಾವನೆ ಬಂದಿದೆ, ನಮ್ಮ ಕೆರೆ ನಮ್ಮ ಊರು, ಇದನ್ನು ರಕ್ಷಣೆ ಮಾಡಿ ಚೆನ್ನಾಗಿ ಅವರು ನೋಡ್ಕೊಳ್ತಾ ಇದ್ದಾರೆ. ಜಂಟಿ ಕಾರ್ಯಕ್ರಮ ಇದು, ನಮ್ಮದೇ ಕಾರ್ಯಕ್ರಮ ಅಲ್ಲ, ಗ್ರಾಮಸ್ಥರ ಕಾರ್ಯಕ್ರಮಕ್ಕೆ ನಾವು ಪೂರಕವಾಗಿ ಅವರಿಗೆ ಸಹಾಯ ಮಾಡ್ತೇವೆ. ಹಾಗಾಗಿ ಅವರು ಎಷ್ಟೋ ಮಂದಿ ಈಗ ಮಣ್ಣನ್ನು ನಾವು ತೆಗೆದ ಭಾಳ ಫಲವತ್ತಾದ ಮಣ್ಣನ್ನು ಕೊಂಡೋಗಿ ತಮ್ಮ ಜಮೀನಿಗೆ ಹಾಕ್ಕೊಳ್ತಾರೆ. ಸಾವಿರಾರು ಒಂದೊಂದು ಕಡೆ ಹತ್ತು ಸಾವಿರ ಹನ್ನೆರಡು ಸಾವಿರ ಲೋಡು ಟ್ರ್ಯಾಕ್ಟರ್ ಮತ್ತು ಲಾರಿಗಳಲ್ಲಿ ಮಣ್ಣನ್ನು ಸಾಗಿಸಿ ನಮ್ಮ ಗದ್ದೆಗಳಿಗೆ ಮಣ್ಣು ಹಾಕ್ಕೊಳ್ತಾರೆ. ಇಲ್ಲಿ ಮಣ್ಣು ಹೋದಂತೂ ಆಯಿತು, ಆ ಮಣ್ಣು ಕೂಡ ಸದುಪಯೋಗ ಆಗ್ತದೆ. ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ಯೋಜನೆ ಸಿಕ್ಕಿದ್ರು ಅದಕ್ಕೆ ಇದೆಲ್ಲ ನಿಜವಾಗಿ ಬಹಳ ಉಪಯುಕ್ತವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ಹೇಮಾವತಿ ಅವರದ್ದು ಕೂಡ ಬಹಳ ಒಳ್ಳೆಯ ಸಹಕಾರ ಇದೆ, ಮಾರ್ಗದರ್ಶನ ಇದೆ. ಎಷ್ಟು ಕೆರೆಗಳ ಸಾವಿರಕ್ಕೆ ಮೀರಿ ಇನ್ನೂ ಕೆರೆಗಳನ್ನು ನಾವು ಮಾಡ್ತೇವೆ.
ಮೊದಲಿಗೆ ಬರಪೀಡಿತ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ಆರಂಭಿಸಲಾಯಿತು. ಈ ಯೋಜನೆ ಯಶಸ್ಸು ಕಂಡ ಮೇಲೆ ನಂತರದ ವರ್ಷಗಳಲ್ಲಿ ರಾಜ್ಯದ ಇತರ ಭಾಗಗಳಿಗೂ ವ್ಯಾಪ್ತಿ ವಿಸ್ತರಿಸಲಾಯಿತು. ಈ ಕೆರೆಗಳ ಪುನಶ್ಚೇತನದ ಮೂಲಕ ಲಕ್ಷ ಲಕ್ಷ ಕುಟುಂಬಗಳಿಗೆ ಪ್ರಯೋಜನವಾಗಿದೆ. ಕುಡಿಯಲು, ಕೃಷಿ, ಜಾನುವಾರುಗಳಿಗೆ ವರ್ಷಪೂರ್ತಿ ನೀರು ದೊರೆಯುವಂತಾಗಿದೆ. ಬರಿದಾಗಿದ್ದ ಅಂತರ್ಜಲ ಮರುಪೂರಣಗೊಂಡಿವೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮೂಲಕ ಪೂಜ್ಯ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ನಮ್ಮೂರು ನಮ್ಮ ಕೆರೆ ಅನ್ನುವಂಥ ಒಂದು ವಿನೂತನವಾದಂತಹ ಕೆರೆಗಳ ಸಂರಕ್ಷಣೆಯ ಕಾರ್ಯಕ್ರಮವನ್ನು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮೂಲಕ ಈ ಸಂಸ್ಥೆ ಪ್ರಾರಂಭ ಮಾಡ್ತದೆ. ನಾವು ನೋಡಿದ ಹಾಗೆ ನಮ್ಮ ರಾಜ್ಯದಲ್ಲಿ ಪ್ರತಿ ಐದು ವರ್ಷಕ್ಕೊಂದು ಸಾರಿ ಬರಗಾಲವನ್ನು ನಮ್ಮ ರಾಜ್ಯ ನೋಡ್ತಾ ಬಂದಿದೆ. ಬರಗಾಲ ಬಂದಾಗ ತಕ್ಷಣಕ್ಕೆ ಹಲವು ರೀತಿಯ ಪ್ರಯತ್ನಗಳಾಗ್ತದೆ. ಅದು ಸರ್ಕಾರದ ಮೂಲಕವಾಗಿ, ಸಂಘ ಸಂಸ್ಥೆ ಮೂಲಕವಾಗಿ ಹಲವಾರು ಪ್ರಯತ್ನಗಳಾಗ್ತದೆ. ಶಾಶ್ವತವಾದಂಥ ಒಂದು ಪರಿಹಾರದ ಕಡೆಗೆ ನಾವು ಯೋಚನೆ ಮಾಡೋದು ಬಹಳ ಕಡಿಮೆ. ಇದನ್ನು ನೋಡಿರುವಂತಹ ಪೂಜ್ಯರು ಇದಕ್ಕಾಗಿ ಏನಾದರೂ ಒಂದು ಶಾಶ್ವತವಾದಂತಹ ಪರಿಹಾರ ಕ್ರಮಗಳನ್ನು ಪೂಜ್ಯರು ಮತ್ತು ಮಾತೃಶ್ರೀ ಅಮ್ಮನವರು ಯೋಚನೆ ಮಾಡಿದಂತಹ ಕಾರ್ಯಕ್ರಮ ಈ ನಮ್ಮೂರು ನಮ್ಮ ಕೆರೆ ಅನ್ನುವಂಥ ಒಂದು ಕಾರ್ಯಕ್ರಮ. ನಾವು ಗ್ರಾಮ ಭಾಗದಲ್ಲಿ, ಹಳ್ಳಿ ಭಾಗದಲ್ಲಿ ಹೋದಾಗ ನಮ್ಮ ಕಾರ್ಯಕರ್ತರು ಹಲವಾರು ಇಂತಹ ಪಾಳು ಬಿದ್ದಂಥ ಕೆರೆಗಳನ್ನು ಗುರುತಿಸ್ತಾರೆ. ಜನ ನಮಗೆ ಇಂಥ ಒಂದು ಕೆರೆಗಳ ಪುನಶ್ಚೇತನ ಅಗತ್ಯ ಇದೆ ಅಂಥೇಳಿ ಅವರು ಒಗ್ಗೂಡಿ ಬಂದು ಮಾತಾಡ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಮತ್ತು ಜನರು ಸೇರಿ ಈ ಕೆರೆಗಳ ಪುನಶ್ಚೇತನೆಗೆ ಒಂದು ಯೋಚನೆಯನ್ನು ಮಾಡ್ತೇವೆ. ನಾವು ನೋಡಿದ ಹಾಗೆ ಈ ಕೆರೆಗಳ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಜನರು ಬಹಳ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಅದು ಮಹಿಳೆಯರು ಇರ್ಬೋದು ಅಥವಾ ಹಿರಿಯರು ಇರ್ಬೋದು, ಆ ಊರಿನ ಯುವಕರು ಇರ್ಬೋದು, ಇವರೆಲ್ಲರೂ ಕೂಡ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ಒಂದು ರೀತಿ ಊರಿನ ಕಾರ್ಯಕ್ರಮ ಅನ್ನುವಂಥ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ತಂತ್ರಜ್ಞರು ಅಂದರೆ ಇಂಜಿನಿಯರ್ಗಳು ಅದಕ್ಕೆ ಬೇಕಾದ ಟೆಕ್ನಿಕಲ್ ಬೇಕಾದಂಥ ಮಾಹಿತಿಗಳನ್ನು ಕೊಡ್ತಾರೆ. ನಮ್ಮ ಕೃಷಿ ಮೇಲ್ವಿಚಾರಕರು ಅದರ ಕಾಮಗಾರಿಯ ಮೇಲ್ವಿಚಾರಣೆಯನ್ನು ನೋಡ್ತಾರೆ. ಈ ರೀತಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮತ್ತು ಊರವರು ಸೇರಿ ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಬಹಳ ವ್ಯವಸ್ಥಿತವಾಗಿ ಮಾಡುವುದನ್ನು ನಾವು ಹಳ್ಳಿಯಲ್ಲಿ ನೋಡ್ಬೋದು.
ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ ಅನ್ವಯ ಡಾಕ್ಟರ್ ಹೆಗ್ಡೆ ಅವರ ಮಾರ್ಗದರ್ಶನದಲ್ಲಿ ಎಪ್ಪತ್ತೆರಡು ಪಾಯಿಂಟ್ ಮೂರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಜ್ಯಾದ್ಯಂತ ಒಂಬೈನೂರ ಹದಿನಾಲ್ಕು ಕೆರೆಗಳನ್ನು ಪುನಶ್ಚೇತನಗೊಳಿಸಲಾಗಿದೆ. ಇಪ್ಪತ್ನಾಲ್ಕು ಕೆರೆಗಳ ಕಾಮಗಾರಿ ಪ್ರಗತಿಯಲ್ಲಿದ್ದು, ಸದ್ಯದಲ್ಲಿ ಸಾವಿರ ಕೆರೆಗಳು ಮೈಲುಗಲ್ಲು ದಾಟಲಿವೆ. ಈ ಪೈಕಿ ಮುನ್ನೂರ ಮೂವತ್ತೆರಡು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಹೂಳನ್ನು ತೆಗೆಯಲಾಗಿದ್ದು, ನಾಲ್ಕು ಲಕ್ಷ ಹದಿನೆಂಟು ಸಾವಿರದ ನೂರ ಎಪ್ಪತ್ನಾಲ್ಕು ಕುಟುಂಬಗಳಿಗೆ ಅನುಕೂಲವಾಗಿವೆ. ಪುನಶ್ಚೇತನದಿಂದ ಮೂರು ಸಾವಿರದ ಮುನ್ನೂರ ಅರವತ್ತು ಪಾಯಿಂಟ್ ಎರಡು ಮೂರು ಕೋಟಿ ಲೀಟರ್ ಸಂಗ್ರಹಣೆ ಸಾಮರ್ಥ್ಯ ಹೆಚ್ಚಳವಾಗಿದ್ದು, ಬತ್ತಿ ಹೋಗಿದ್ದ ಒಂದು ಲಕ್ಷದ ಏಳು ಸಾವಿರದ ಏಳ್ನೂರ ಐವತ್ತೆರಡು ಕೊಳವೆ ಬಾವಿ, ತೆರೆದ ಬಾವಿ ಮರುಜೀವ ಪಡೆದುಕೊಂಡಿವೆ.
ಇವತ್ತು ನಮ್ಮೂರು ನಮ್ಮ ಕೆರೆ ಬಹಳ ಯಶಸ್ವಿ ಕಾರ್ಯಕ್ರಮ ಆಗಿದೆ. ಇದರ ಮುಖ್ಯ ಉದ್ದೇಶ ಏನಂದರೆ, ಇದೊಂದು ವೈಜ್ಞಾನಿಕವಾಗಿ ಅನ್ವೇಷಣೆ ಮಾಡಿ ಎಲ್ಲ ವಿಚಾರಗಳನ್ನು, ಎಲ್ಲ ಆಯಾಮಗಳನ್ನು ಪರಿಗಣನೆ ತೆಗೆದುಕೊಂಡು ಒಂದು ಸುಸ್ಥಿರತೆಯಿಂದ ಇದನ್ನು ಅನೇಕ ವರ್ಷಗಳ ಕಾಲ ಕಾಯ್ದುಕೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದೇವೆ. ಪ್ರಾರಂಭದಲ್ಲಿ ನಾವು ಕೆರೆಯನ್ನು ಮಾಡುವ ಮೊದಲು ಸರ್ವೆ ಮಾಡ್ತೇವೆ. ಸರ್ವೆ ಮಾಡಿದಾಗ ಯಾವುದಾದ್ರೂ ಒತ್ತುವರಿ ಜಾಗಗಳು ಬೇರೆಯವರು ಅತಿಕ್ರಮಣ ಮಾಡಿದರೆ ಆ ಜನರ ಒಂದು ಸಮಿತಿಯ ಮೂಲಕ ಅವುಗಳನ್ನ ಬಿಡಿಸಿಕೊಂಡು ಇಡೀ ಕೆರೆಯ ಒಂದು ಸುಪರ್ದಿಗೆ ತೆಗೆದುಕೊಂಡು ಅದನ್ನು ಒಂದು ಕಾನೂನಾತ್ಮಕವಾದ ಚೌಕಟ್ಟನ್ನು ನಿರ್ಮಿಸಿ ನಂತರ ಕಾಮಗಾರಿಗಳನ್ನ ಮಾಡ್ತೇವೆ. ಈ ಹೂಳನ್ನು, ಬಹುತೇಕ ಹೂಳನ್ನು ವೈಜ್ಞಾನಿಕವಾಗಿ ಅನ್ವೇಷಣೆ ಮಾಡಿ ಸಾಗಾಟ ಮಾಡಿ ನಂತರ ಹೂಳು ತೆಗೆದ ನಂತರ ಅವುಗಳಿಗೆ ಬೇಕಾಗಿರ್ತಕ್ಕಂಥ ಆಯಕಟ್ಟಿನ ಪ್ರದೇಶದಲ್ಲಿ ಕಲ್ಲಿನ ಅಗತ್ಯ ಇದ್ದರೆ ಕಲ್ಲಿನಿಂದ ಕಟ್ಟೆಯನ್ನು ಮಾಡ್ತಕ್ಕಂಥದ್ದು, ಅವುಗಳ ಒಂದು ಬದುಗಳನ್ನು ಸರಿಯಾಗಿ ನಿರ್ವಹಿಸ್ತಕ್ಕಂಥದ್ದು, ಕೆರೆಗೆ ಬರ್ತಕ್ಕಂಥ ನೀರಿನ ಮೂಲಗಳನ್ನು ಸರಿಪಡಿಸ್ತಕ್ಕಂಥದ್ದು ಬಹಳ ಮುಖ್ಯ. ಎಷ್ಟೋ ಕೆರೆಗಳಿಗೆ ನೀರಿನ ಮೂಲಗಳಿರುತ್ತೆ, ಆದರೆ ಆ ನೀರಿನ ಮೂಲಗಳಲ್ಲಿ ಎಲ್ಲೋ ಅಡೆತಡೆಗಳಾಗಿ ಅವುಗಳು ಸಂಪರ್ಕ ಇಲ್ಲದೆ ಯಾವುದೇ ನೀರಿನ ಒಳಹರಿವು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲೂ ಕೂಡ ಕೆರೆ ಬತ್ತಿ ಹೋಗ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾವು ಆ ಕೆರೆಯ ಒಳ ಹರಿವು ಯಾವುದನ್ನುವುದನ್ನು ಗಮನದಲ್ಲಿಟ್ಟುಕೊಂಡು ನಿರಂತರವಾಗಿ ಒಳಹರಿವು ಬರುವ ಹಾಗೆ ನಾವು ಮಾಡ್ತೇವೆ.
ಆ ನೀರು ಹೆಚ್ಚಾದದ್ದು ಹೊರಗೆ ಕೃಷಿ ಭೂಮಿಗೆ ಅಥವಾ ಊರಿಗೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಕೆರೆಯ ಕುಡಿಯುವ ನೀರಾದರೆ ಕುಡಿಯುವ ನೀರನ್ನ ಬಹಳ ಶುಚಿತ್ವ ಕಾಪಾಡಿಕೊಳ್ಳೋದಕ್ಕೋಸ್ಕರ ಅಲ್ಲಿ ಯಾವುದೇ ಜಾನುವಾರುಗಳನ್ನ ತೊಳಿಲಿಕ್ಕೆ ಅಥವಾ ಬಟ್ಟೆಗಳನ್ನ ಒಗಿಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ, ಅವುಗಳಿಗೆ ಪ್ರತ್ಯೇಕ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ಈ ರೀತಿಯ ಕೆರೆಯ ನಿರ್ವಹಣೆಗೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ನಾವು ಕೊಡಲಾಗುತ್ತದೆ. ಕೆಲವು ಕಡೆ ಫೆನ್ಸಿಂಗನ್ನು ಕೊಟ್ಟು ವಾಕಿಂಗಿಗೆ ಹೋಗಲಿಕ್ಕೆ ಒಂದು ಪಾರ್ಕಿಂಗ್ ವ್ಯವಸ್ಥೆ, ಇಂತಹ ಒಂದು ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ಎಷ್ಟೋ ಕೆರೆಗಳಿದೆ. ಒಟ್ಟಿನಲ್ಲಿ ಜನರಿಗೆ ಅದು ಹೆಸರೇ ಹೇಳುವಾಗೆ ನಮ್ಮ ಊರು ನಮ್ಮ ಕೆರೆ, ಅವರ ಊರಿನ ಅವರ ಜವಾಬ್ದಾರಿ ಕೆರೆಯಾಗಿ ಹೂಳನ್ನು ತೆಗಿತಕ್ಕಂಥ ಪ್ರಕ್ರಿಯೆಯನ್ನು ಬಹಳ ಯಶಸ್ವಿಯಾಗಿ ಯೋಜನೆ ಮಾಡುತ್ತದೆ. ಇದಕ್ಕೆ ಯೋಜನೆ ಅನೇಕ ಸಿವಿಲ್ ಇಂಜಿನಿಯರ್ಗಳನ್ನು ನಾವು ನೇಮಕ ಮಾಡಿದ್ದೇವೆ. ಒಂದು ಪ್ರತ್ಯೇಕ ವಿಭಾಗವನ್ನು ನಾವು ಮಾಡಿದ್ದೇವೆ ಕೇಂದ್ರ ಕಚೇರಿಯನ್ನು ನಿರ್ವಹಿಸಲಿಕ್ಕೆ. ಪ್ರಾದೇಶಿಕ ನಿರ್ದೇಶಕರು, ನಿರ್ದೇಶಕರು, ಯೋಜನಾಧಿಕಾರಿಗಳು, ಕೃಷಿ ಅಧಿಕಾರಿಗಳು ಇದರಲ್ಲಿ ಬಹಳ ಆಸಕ್ತಿಯಿಂದ ಕೆಲಸ ಮಾಡಿ ಇಲ್ಲಿಯವರೆಗೆ ಸುಮಾರು ಒಂಬೈನೂರ ಹದಿನಾಲ್ಕು ಕೆರೆಗಳ ಪುನಶ್ಚೇತನ ಆಗ್ತಾ ಇದೆ. ಈಗಲೂ ಇಪ್ಪತ್ತೈದು ಕೆರೆಗಳ ಕಾಮಗಾರಿ ಆಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಐತಿಹಾಸಿಕ ಮೈಲುಗಲ್ಲಾದ ಒಂದು ಸಾವಿರ ಕೆರೆಯ ಪುನಶ್ಚೇತನವನ್ನು ನಾವು ತಲುಪ್ತಾ ಇದ್ದೇವೆ.
ನಮ್ಮ ಕಾಡು ನಮ್ಮ ಕೆರೆ ಕೃಷಿಕರು ನಿತ್ಯ ಬಳಕೆಗೆ ಮಾತ್ರ ಸೀಮಿತವಾಗಿರದೆ ನೀರಿನ ಸಂಪನ್ಮೂಲದ ಪ್ರಯೋಜನಗಳು ಪ್ರಾಣಿ ಸಂಕುಲಕ್ಕೂ ದೊರೆಯಬೇಕೆಂಬುದು ಡಾಕ್ಟರ್ ಹೆಗ್ಗಡೆ ಕುಟುಂಬದ ಆಶಯವಾಗಿದ್ದು, ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆ ಅವರ ನಿರ್ದೇಶನದಲ್ಲಿ ಶಿವಮೊಗ್ಗದ ತಾವರೆಕೆರೆ ಹುಲಿ ಮತ್ತು ಸಿಂಹಧಾಮದಲ್ಲಿ ಹತ್ತು ಕೆರೆಗಳನ್ನು ಈ ವರ್ಷ ಪುನಶ್ಚೇತನಗೊಳಿಸಲಾಗಿದೆ. ಈಗಾಗಲೇ ಕೆರೆಯಲ್ಲಿ ನೀರು ಶೇಖರಣೆಯಾಗಿ ಹುಲಿ ಮತ್ತು ಸಿಂಹಧಾಮ ಅರಣ್ಯದಲ್ಲಿರುವ ನಾನೂರ ಐವತ್ತು ಪ್ರಾಣಿಗಳಿಗೆ ನೀರು ಲಭ್ಯವಾಗಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದಲ್ಲೂ ಎರಡು ಕೆರೆಗಳನ್ನು ಪುನಶ್ಚೇತನಗೊಳಿಸಲಾಗಿದ್ದು, ಈ ಎರಡು ಕೆರೆಗಳಿಂದಾಗಿ ಸಾವಿರಾರು ವನ್ಯಜೀವಿಗಳು ಹಾಗೂ ಮುನ್ನೂರು ಜಾತಿಯ ಸಾವಿರಕ್ಕೂ ಅಧಿಕ ಪಕ್ಷಿಗಳಿಗೆ ಜೀವಜಲ ದೊರೆತಿದೆ. ಪುನಃ ನಿರ್ಮಾಣಗೊಂಡ ಕೆರೆಗಳನ್ನ ಮತ್ತೆ ಮುಂದಿನ ನಿರ್ವಹಣೆಗಾಗಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಗೂ ಸಮಿತಿಗೆ ಹಸ್ತಾಂತರಿಸಲಾಗುತ್ತಿದೆ.
ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಆರಂಭವಾದ ನಮ್ಮೂರು ನಮ್ಮ ಕೆರೆಯನ್ನು ವಿಜಯವಾಣಿ ಪತ್ರಿಕೆಯವರು ಗಮನಿಸಿ ಮತ್ತು ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ಮಾಡುತ್ತಿರೋದು ಬಹಳ ಸಂತೋಷ ಆಗಿದೆ. ಯಾಕೆಂದರೆ ನೀರು ಅಂಥದ್ದು ಎಲ್ಲ ಜೀವಜಾಲಗಳಿಗೆ ಬೇಕು, ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಎಲ್ಲ ಜೀವಜಾಲಗಳಿಗೆ ನೀರಿಲ್ಲದೆ ಬದುಕೋದು ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ಒಂದೆರಡು ಕೆರೆ ಆದರೂ ನಾವು ಮಾಡಬೇಕು ಅಂತ ಹೊರಟವರು ಇವತ್ತು ಒಂದು ಸಾವಿರ ಕೆರೆ ಆಗಿದೆ. ನಾವು ಒಂದು ಒಂದು ಸಾವಿರದ ಕೆರೆಗೆ ಕಾಯ್ತಾ ಇದ್ದೆವು. ನಮ್ಮ ಕಾರ್ಯಕರ್ತರು ಎಲ್ಲ ಕಡೆ ದೇಶ, ನಮ್ಮ ಕರ್ನಾಟಕದ ವಿವಿಧ ಕಡೆಗಳಲ್ಲಿ ಅದಕ್ಕೆ ರೈತರು ಸಹ ಸಹಕಾರ ಕೊಟ್ಟಿದ್ದಾರೆ. ನಮ್ಮೂರು ನಮ್ಮ ಕೆರೆ ಮಾತ್ರ ಅಲ್ಲ, ನಮ್ಮ ಕಾಡು ನಮ್ಮ ಕೆರೆ ಅಂತ ಹೇಳುವಂಥ ಒಂದು ಕಾನ್ಸೆಪ್ಟನ್ನು ಸಹ ಹತ್ತು ಸಣ್ಣ ಸಣ್ಣ ಕೆರೆಗಳನ್ನು ಮಾಡಿದ್ದಾರೆ. ನಿಜವಾಗಿ ಅಲ್ಲಿ ಜೆ ಸಿ ಬಿ ಇರುವಾಗಲೇ ಇಲ್ಲಿ ಆನೆಗಳು ಬಂದು ನೀರು ಕುಡಿಯೋದನ್ನು ನೋಡುವಾಗ ಬಹಳ ಸಂತೋಷ ಆಗ್ತಿತ್ತು. ಇವತ್ತು ಹುಲಿಗಳು ಅದರಲ್ಲಿ ಈಜಾಡ್ತಾ ಇವೆ, ಜಿಂಕೆಗಳು ನೀರು ಕುಡಿತಾ ಇದೆ. ಹೀಗೆ ಮನುಷ್ಯ ಮತ್ತು ಸಕಲ ಜೀವರಾಶಿಗಳಿಗೆ ಅಗತ್ಯವಾದ ನೀರಿನ ಒಂದು ಕೊರತೆಯನ್ನು ನೀಗಿಸುವಲ್ಲಿ ನಮ್ಮ ಕೈಲಾದ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ನಾವು ಚಿಕ್ಕವರಿರುವಾಗ ವಿಜಯನಗರ ಸಾಮ್ರಾಜ್ಯದ ಅಥವಾ ಬೇರೆ ಬೇರೆ ದೊಡ್ಡ ಸಾಮ್ರಾಜ್ಯಗಳ ಕಥೆಯನ್ನು ಕೇಳ್ತಾ ಪಾಠದಲ್ಲಿ ಓದ್ತಾ ಬೆಳೆದವರು. ಅದು ಸಾಮ್ರಾಜ್ಯ ಬಹಳ ದೊಡ್ಡದು. ನಮ್ಮ ಸಾಮ್ರಾಜ್ಯ ಈ ಗೇಟಿನ ಒಳಗಿದ್ದು ನಮ್ಮಿಂದ ಇಷ್ಟು ಒಂದು ಮಾಡಲಿಕ್ಕೆ ಆಯಿತು ಅಂತ ಹೇಳುವಂಥದ್ದು ಬಹಳ ಒಂದು ಹೆಮ್ಮೆ ಮತ್ತು ಸಂತೋಷವನ್ನು ಉಂಟು ಮಾಡೋ ವಿಶ್ ಭಾವಿಸ್ತೇನೆ.
ಈ ಕೆರೆಗಳನ್ನು ಮುಂದೆ ಸಂರಕ್ಷಿಸುವ, ಅಭಿವೃದ್ಧಿಪಡಿಸುವ, ಅತಿಕ್ರಮಣವಾಗದಂತೆ ತಡೆಗಟ್ಟುವ, ಸ್ವಚ್ಛತೆ ಕಾಪಾಡುವ ಜವಾಬ್ದಾರಿಯೂ ಅವರಿಗೆ ವಹಿಸಲಾಗುತ್ತದೆ. ಇದಕ್ಕಾಗಿ ಕಾಲಕಾಲಕ್ಕೆ ಕೆರೆ ಸಮಿತಿ ಪದಾಧಿಕಾರಿಗಳ ಕಾರ್ಯಾಗಾರ ನಡೆಸಿ ಪ್ರೇರಣೆ ನೀಡಲಾಗುತ್ತಿದೆ.
ಈ ಒಂದು ಒಂದು ಸಾವಿರ ಕೆರೆಗಳು, ಹೆಚ್ಚು ಕಡಿಮೆ ಒಂದು ಸಾವಿರ ಕೆರೆಗಳ ಒಂದು ಪುನಶ್ಚೇತನದಿಂದ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಒಂದು ಜಲಪೂರಣ ಅಥವಾ ಜಲ ಸಂಪನ್ಮೂಲ ಸಂರಕ್ಷಣೆಯ ಒಂದು ಪ್ರಮಾಣವನ್ನು ಕೇಳಿದರೆ ನೀವು ಬಹುಶಃ ಆಶ್ಚರ್ಯ ಪಡ್ತೀರಿ. ಈ ಒಂದು ಪ್ರಕ್ರಿಯೆಯಿಂದ ಸುಮಾರು ಒಂಬೈನೂರು ಕೋಟಿ ಗ್ಯಾಲನ್ನಷ್ಟು ಹೆಚ್ಚುವರಿ ನೀರು ಸಂಗ್ರಹವಾಗ್ತಾ ಇದೆ. ಒಂಬೈನೂರು ಕೋಟಿ ಗ್ಯಾಲನ್ನಷ್ಟು ನೀರು, ಮಳೆಯ ಪ್ರಮಾಣವು ಇವತ್ತು ಹೆಚ್ಚುವರಿ ನೀರಾಗಿ ಸಂಗ್ರಹಗೊಂಡು ಅದು ಉಪಯೋಗಕ್ಕೆ ಆಗಿ ಹೆಚ್ಚುವರಿ ಆಗಿರ್ತಕ್ಕಂಥ ಈ ನೀರಿನಿಂದ ಅಂತರ್ಜಲವು ಕೂಡ ಹೆಚ್ಚಾಗುತ್ತದೆ. ನೀರಿನ ಮಟ್ಟ ಅಂದರೆ ವಾಟರ್ ಟೇಬಲ್ ಲೆವೆಲ್ ಅಂತ ಹೇಳ್ತೇವೆ. ನಾವು ಎಲ್ಲೆಲ್ಲಿ ಕೆರೆಯನ್ನು ಪುನಶ್ಚೇತನ ಮಾಡಿದ್ದೇವೆ ಅಲ್ಲಿ ನೀರಿನ ಮಟ್ಟ, ಅಂತರ್ಜಲದ ನೀರಿನ ಮಟ್ಟ, ವಾಟರ್ ಟೇಬಲ್ ಲೆವೆಲ್ ಬಹಳ ಕ್ಷಿಪ್ರಗತಿಯಲ್ಲಿ ಮೇಲೇರಿದೆ. ಸುಮಾರು ಎರಡು ಲಕ್ಷದ ಅರವತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಕೃಷಿ ಭೂಮಿಗಳಿಗೆ ಇವತ್ತು ಯೋಜನೆಯಿಂದ ಪುನಶ್ಚೇತನಗೊಂಡ ಈ ಸಾವಿರ ಕೆರೆಗಳಿಂದ ನೀರು ಸಮೃದ್ಧವಾಗಿ ದೊರೀತಾ ಇದೆ. ಅಂದರೆ ಎರಡು ಲಕ್ಷದ ಅರವತ್ತೈದು ಸಾವಿರಕ್ಕೂ ಹೆಚ್ಚು ಎಕರೆ ಪ್ರದೇಶದಷ್ಟು ಇವತ್ತು ಕೃಷಿಗೆ ಯೋಗ್ಯವಾದ ಭೂಮಿಯಾಗಿದೆ. ನಿರಂತರವಾಗಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಮೂಲಕ ನೀರನ್ನು ಪಡಿತಾ ಇದೆ. ಅರವತ್ತೊಂಬತ್ತು ಸಾವಿರ ಬೋರ್ವೆಲ್ಗಳು ರೀಚಾರ್ಜ್ ಆಗಿದೆ. ಸುಮಾರು ಮೂವತ್ತೊಂಬತ್ತು ಸಾವಿರ ಬಾವಿಗಳಿಗೆ ನೀರು ಮರುಪೂರ್ಣವಾಗಿದೆ. ಅಂದರೆ ಬತ್ತಿದ ಬಾವಿಗಳು ಮತ್ತೆ ಪುನಶ್ಚೇತನ ಆಗಿರ್ತಕ್ಕಂಥದ್ದು. ಸುಮಾರು ನಾನ್ನೂರೆರಡು ಎಕರೆ ಅತಿಕ್ರಮಣದಿಂದ ಬೇರೆಯವರು ಆಕ್ರಮಿಸಿದ ಪ್ರದೇಶವನ್ನು ತೆರವುಗೊಳಿಸಿ ಅದು ಕೆರೆಗೆ ಸೇರಿಸಲಾಗಿದೆ. ಸುಮಾರು ಐದು ಲಕ್ಷದವರೆಗೆ ರೈತರು ಮತ್ತು ಅನೇಕ ಜನರು ಇದರಿಂದ ಬಹಳಷ್ಟು ಪ್ರಯೋಜನವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಇವತ್ತು ನಮ್ಮೂರು ನಮ್ಮ ಕೆರೆ ಬಹಳ ವಿಶೇಷವಾಗಿರೋದು ಯಾಕಂದರೆ ಅತೀ ಕಡಿಮೆ ವೆಚ್ಚದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಕೆರೆಯ ಪುನಶ್ಚೇತನ ಮಾಡೋದಲ್ಲದೆ ನಿರಂತರವಾಗಿ ಇದನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು, ಸುಸ್ಥಿರತೆಯನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು, ಜನರು ನಮ್ಮದೇ ಎನ್ನುವ ಒಂದು ಪ್ರೀತಿಯಿಂದ ಜವಾಬ್ದಾರಿಯಿಂದ ಈ ಕೆರೆಯನ್ನು ಗ್ರಾಮಸ್ಥರು ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಅದ್ಭುತ ಕಾರ್ಯಕ್ರಮವಾಗಿದೆ. ಇವತ್ತು ನಮ್ಮ ಈ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮಕ್ಕೆ ಯುನಿಸೆಫ್ನಿಂದ ಪ್ರಶಂಸೆ ಬಂದಿರತಕ್ಕಂಥದ್ದು. ವಿಶ್ವಸಂಸ್ಥೆಯ ಪ್ರಮುಖ ಅಂಗಸಂಸ್ಥೆ ಆಗಿರ್ತಕ್ಕಂಥ ಯುನಿಸೆಫ್ ಬಹಳ ವಿಶೇಷವಾದ ಪ್ರಶಂಸೆಯನ್ನು ಕೊಟ್ಟಿದೆ. ಈ ಒಂದು ಕೆರೆಯ ಮಾದರಿಯನ್ನು ಬೇರೆ ರಾಜ್ಯದವರು ಬಂದು ಅದನ್ನು ಅಧ್ಯಯನ ಮಾಡಿದ್ದಾರೆ. ಇದನ್ನು ಬೇರೆ ಕಡೆನೂ ಅನುಷ್ಠಾನ ಮಾಡಿದರೆ ಬಹಳಷ್ಟು ಅನುಕೂಲ ಆಗ್ತದೆ. ಅತಿ ಕಡಿಮೆ ವೆಚ್ಚದಲ್ಲಿ ಇವತ್ತು ಯೋಜನೆಯ ಕಾರ್ಯಕರ್ತರು, ಯೋಜನೆಯ ವ್ಯವಸ್ಥೆಗೆ ಎಲ್ಲರ ಸಹಭಾಗಿತ್ವ ಸಹಕಾರ ಇರೋದರಿಂದ ಸುಮಾರು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಆಗ್ತಕ್ಕಂಥ ಕೆರೆಗಳನ್ನು ಕೆಲವು ಲಕ್ಷಗಳಲ್ಲಿ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಲಕ್ಷದಲ್ಲೇ ಕಾಮಗಾರಿ ಮಾಡಿರ್ತ ಮಾಡಿರ್ತಕ್ಕಂಥದ್ದು ನಿದರ್ಶನಗಳಿದೆ.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಡಿ ನಿಜಕ್ಕೂ ಕರ್ನಾಟಕ ರಾಜ್ಯದಲ್ಲಿ ಜಲಕ್ರಾಂತಿಯೇ ಸೃಷ್ಟಿಯಾಗಿದೆ. ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಈ ಅಭೂತಪೂರ್ವ ಸೇವೆಯನ್ನು ಗುರುತಿಸಿ ಈ ಬಾರಿಯ ಪ್ರತಿಷ್ಠಿತ Vijayaratna international award ನೀಡಿ ಗೌರವಿಸಲಾಗಿದೆ.
ವಿಜಯರತ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ವಿಜಯ ಸಂಕೇಶ್ವರ ಅವರು ಸ್ಥಾಪನೆ ಮಾಡಿದ್ದಾರೆ. ಮತ್ತು ಅವರು ಮಾಡಿದ ಸಾಹಸಗಳಲ್ಲಿ ಒಂದಲ್ಲ ಎರಡಲ್ಲ ಯಾವುದೊಂದು ಹೇಳೋದು, ಎಲ್ಲವೂ ಸಾಹಸಗಳೇ. ಕಷ್ಟಜೀವಿಯವರು, ಶ್ರಮಜೀವಿ. ಪ್ರತಿಯೊಂದು ಕಾರ್ಯಕ್ರಮವನ್ನು ಸವಾಲನ್ನ ಹಾಕಿ ಸ್ವೀಕರಿಸ್ತಾರೆ, ಸವಾಲನ್ನ ಹಾಕಿ ಅದನ್ನು ಮುಗಿಸ್ತಾರೆ. ಈಗ vijayavani ಅಂತೇಳಿ ಪತ್ರಿಕೆಯನ್ನು ಮಾಡಿದ್ರು. ಪ್ರತಿಯೊಂದು ಪತ್ರಿಕೆಯಲ್ಲಿ ಕೂಡ ಎಲ್ಲರೂ ಅವರಿಗೆ ಮಾಡಬೇಡಿ ಮಾಡಬೇಡಿ, ಇದು ಕಷ್ಟ ನಿಮಗೆ, ಇದು ನಷ್ಟ ಆಗುತ್ತೆ ಅಂತ ಹೇಳಿದರೂ ಕೂಡ ಸವಾಲನ್ನು ತೆಗೆದುಕೊಂಡು ಲೆಕ್ಕಾಚಾರಕ್ಕೆ ಪ್ರಶಸ್ತಿ ಕೊಟ್ಟು ಅದನ್ನು ಪ್ರಾರಂಭ ಮಾಡ್ತಾರೆ. ಹಾಗೆ ಅತ್ಯಂತ ಯಶಸ್ವಿ ವ್ಯಕ್ತಿ ನಮ್ಮ ಸಮಾಜದಲ್ಲಿ ಯಾರಾದರೂ ಕಂಡರೆ ಅದು ನಮ್ಮ ವಿಜಯ ಸಂಕೇಶ್ವರ ಅಂತೇಳಿ ಭಾಳ ಅಭಿಮಾನದಿಂದ ನಾನು ಹೇಳ್ತೇನೆ. ಅವರಿಗೆ ಅತ್ಯಂತ ಯಶಸ್ಸು ಸಿಗಲಿ, ಇನ್ನೂ ದೇವರು ದೀರ್ಘಾಯಸ್ಸು ಕೊಟ್ಟು ಅವರ ಅವರು ಮತ್ತು ಅವರ ಕುಟುಂಬದವರ ಕಡೆ ಅನೇಕ ಒಳ್ಳೆಯ ಕಾರ್ಯಗಳಾಗಲಿ ಅಂತ ನನ್ನ ಪ್ರಾರ್ಥನೆ.
ನಮ್ಮ vijayavani ಪತ್ರಿಕೆಯು ಈ ನಮ್ಮೂರು ನಮ್ಮ ಕೆರೆಯ ಕಾರ್ಯಕ್ರಮ ಹಾಗೂ ಇದರಿಂದ ಜನರಿಗೆ, ಸಮಾಜಕ್ಕೆ ಆಗಿರ್ತಕ್ಕಂಥ ಬಹಳ ಪ್ರಯೋಜನಗಳನ್ನ ಗಮನದಲ್ಲಿಟ್ಟುಕೊಂಡು ವಿಜಯರತ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. vijayavani ಪತ್ರಿಕೆ ಸದಾ ಸಮಾಜಕ್ಕೆ ಒಳ್ಳೆಯದನ್ನು ಮಾಡ್ತಕ್ಕಂಥ, ಒಳ್ಳೆಯದನ್ನು ಎತ್ತಿ ಹಿಡಿತಕ್ಕಂಥ ಜವಾಬ್ದಾರಿಯುತವಾದ ಒಂದು ಮಾಧ್ಯಮ. ಶ್ರೀ ವಿಜಯ ಸಂಕೇಶ್ವರವರು ಇವತ್ತು ಸಮಾಜದ ಅತ್ಯಂತ ಸಮ ಸಂಪನ್ಮೂಲ ವ್ಯಕ್ತಿಯವರು, ಆದರ್ಶ ವ್ಯಕ್ತಿಗಳು. ಅವರು ಈ ಒಂದು ಪ್ರಶಸ್ತಿಯನ್ನು ಉನ್ನತ ಸಮಾಜ ಸೇವೆ ಮಾಡಿರ್ತಕ್ಕಂಥ ಸಂಸ್ಥೆಗಳನ್ನ ಗುರುತಿಸಿ ಕೊಡೋದ್ರ ಜೊತೆಗೆ ಒಂದು ದೊಡ್ಡ ಸಮಾಜಕ್ಕೆ ಇನ್ನೊಬ್ಬರಿಗೆ ಪ್ರೇರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಅಭಿನಂದನೆ ಸಲ್ಲಿಸ್ತಾ ಈ ಆಯ್ಕೆಯನ್ನು ಮಾಡಿದ ಈ ವಿಜಯವಾಣಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.